ಮೈಸೂರು ದಸರಾಗೆ ಇವತ್ತು ಅಧಿಕೃತವಾಗಿ ಚಾಲನೆಯನ್ನ ನೀಡಲಾಗುತ್ತೆ. ದಸರಾ ಮಹೋತ್ಸವಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ ಹಂಪಾನ ನಾಗರಾಜಯ್ಯ. ದಸರಾ ಉದ್ಘಾಟಿಸ್ತಾ ಇದ್ದಾರೆ ಹಿರಿಯ ಸಾಹಿತಿ Hampa Nagarajaiah. CM Siddaramaiah, DCM DK Shivakumar ಸಾಥನ್ನ ಕೊಡ್ತಾ ಇದ್ದಾರೆ. ಸಚಿವರು, ಶಾಸಕರು ಸೇರಿದಂತೆ ಗಣ್ಯರು ಭಾಗಿಯಾಗ್ತಿದ್ದಾರೆ. ದಸರಾ ಉದ್ಘಾಟನೆಗೆ ಚಾಮುಂಡಿ ಬೆಟ್ಟದಲ್ಲಿ ಸಕಲ ಸಿದ್ಧತೆ ಎಲ್ಲವನ್ನ ಕೂಡ ಈಗ ತಯಾರಿಯನ್ನ ನಡೆಸಿಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ಚಾಮುಂಡಿಗೆ ಅಗ್ರ ಪೂಜೆಯನ್ನ ಸಲ್ಲಿಸಿದ ನಂತರ ಉತ್ಸವಕ್ಕೆ ಚಾಲನೆಯನ್ನ ಕೊಡ್ತಾರೆ. ಬೆಳಗ್ಗೆ 9:15ರಿಂದ 9:45 ಸುಮಾರಿಗೆ ಉತ್ಸವಕ್ಕೆ ಚಾಲನೆಯನ್ನ ಕೊಡ್ತಿದ್ದಾರೆ. ರುಚಿಕ ಲಗ್ನದಲ್ಲಿ ಉತ್ಸವಕ್ಕೆ ಚಾಲನೆಯನ್ನ ನೀಡ್ತಿದ್ದಾರೆ ಹಂಪ ನಾಗರಾಜಯ್ಯ ಅವರು. ನಗರದ 12 ವೇದಿಕೆಗಳಲ್ಲಿ ವೈವಿಧ್ಯಮಯ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಸಂಜೆ 6 ಗಂಟೆಗೆ ಅರಮನೆ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿದೆ. ಮತ್ತೊಂದು ಕಡೆ ಅರಮನೆಯಲ್ಲೂ ಸಡಗರ ಸಂಭ್ರಮ ಈಗ ಕಳೆಗಟ್ಟಿರುವಂತದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಆಗಬಾರದು ಅಂತ ಹೇಳಿ ಅಲ್ಲಿರುವಂತಹ ಪೊಲೀಸರು ಸಾಕಷ್ಟು ನಿಗಾವನ್ನ ವಹಿಸಿದ್ದಾರೆ. ಮೈಸೂರು ನಗರದಾದ್ಯಂತ 13,670 ಸಿಸಿಟಿವಿ ಕ್ಯಾಮೆರಾಗಳನ್ನ ಕೂಡ ಅಳವಡಿಕೆ ಮಾಡಲಾಗಿದೆ. ಇಬ್ಬರು ಡಿಐಜಿ, 27 ಮಂದಿ ಎಸ್ಪಿ, 989 ಮಂದಿ ಎಎಸ್ಪಿ ಸೇರಿ ಬರೋಬ್ಬರಿ 5,000 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮತ್ತೊಂದು ಕಡೆ ಅರಮನೆ ಸುತ್ತಮುತ್ತಲ ರಸ್ತೆಗಳಲ್ಲೂ ಕೂಡ ಪಾರ್ಕಿಂಗ್ ಅನ್ನ ನಿರ್ಬಂಧವನ್ನ ವಹಿಸಲಾಗಿರುವಂತದ್ದು. ಹೀಗಾಗಿ ಇವತ್ತು ದಸರಾ ಮಹೋತ್ಸವಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ ಹಂಪ ನಾಗರಾಜಯ್ಯ ಅವರು. ಹೀಗಾಗಿ ಅವರಿಗೆ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವರು, ಶಾಸಕರು, ಮುಖಂಡರು ಎಲ್ಲರೂ ಕೂಡ ಇವತ್ತು ಭಾಗಿಯಾಗ್ತಾ ಇದ್ದಾರೆ. ಭಾಗಿಯಾಗಿ ಬೆಳಗ್ಗೆ 9:15ರಿಂದ 9:45 ಸುಮಾರಿಗೆ ಉತ್ಸವಕ್ಕೆ ಚಾಲನೆಯನ್ನ ಕೊಡ್ತಿದ್ದಾರೆ.
G G G G G G G G G.